ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಇವತ್ತು ನಾನು ಒಂದು ಮ್ಯಾಜಿಕ್ ಮೊಪ್ ತರಿಸಿದ್ದೇನೆ. ಇದರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತಂತೆ, ಮ್ಯಾಜಿಕ್ ಮಾಡುತ್ತಂತೆ ಈ ಮೋಪು. ನೋಡೋಣ, ನಾನು ಇದನ್ನು ಫ್ಲಿಪ್ಕಾರ್ಟಿಂದ, ಫ್ಲಿಪ್ಕಾರ್ಟ್ ಅಂದರೆ ಇದು ಶಾಪ್ಸಿ ಇದೆಯಲ್ಲ, ಅದರಿಂದ ನಾನು ಆರ್ಡ್ರ್ ಮಾಡಿ ತರಿಸಿದ್ದೇನೆ. ಇದಕ್ಕೆ ಫೋರ್ ಸಿಕ್ಸ್ಟಿ ಒನ್ ರುಪೀಸ್ ಆಗಿತ್ತು. ಬೇರೆ ಎಲ್ಲ ಇದರಲ್ಲಿ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಇದೆ ರೇಟು, ಶಾಪ್ಸಿಯಲ್ಲಿ ಸ್ವಲ್ಪ ಕಡಿಮೆ ಇದೆ. ಅದು ಫ್ಲಿಪ್ಕಾರ್ಟಿನವರದ್ದೇ, ಅದು ಶಾಪ್ಸಿ ಇದು. ನೋಡೋಣ ಹೇಗಿದೆ ಮೋಪ್ ಅಂತೇಳಿ. ನೋಡ್ಬೋದು ನೀವು, ಈ ಥರ ಬಂದಿದೆ ನೋಡಿ. ಓಪನ್ ಮಾಡಿ ತೋರಿಸ್ತೇನೆ ನಾನು ಇದು ಯಾವ ಥರ ಬಂದಿದೆ ಅಂಥೇಳಿ. ಇಲ್ಲಿ ನೋಡಿ, ಈ ಥರ ಇರುತ್ತೆ. ಒಂದು ಎಕ್ಸ್ಟ್ರಾ ಕ್ಲಾತ್ ಕೊಟ್ಟಿರ್ತಾರೆ ಇದು. ಮತ್ತು ಒಂದು ಈ ಥರ ಮೋಪ್ ಇರುತ್ತೆ. ಆಮೇಲೆ ಇದು ಫಿಕ್ಸ್ ಮಾಡಲಿಕ್ಕೆ ಇದೆರಡಿರುತ್ತೆ, ಈ ಥರ ಫಿಕ್ಸ್ ಮಾಡಲಿಕ್ಕೆ. ನೋಡು, ಫಿಕ್ಸ್ ಮಾಡಿ ಯಾವ ಥರ ಆಗುತ್ತೆ ನೋಡು. ನೋಡಿ, ಫಿಕ್ಸ್ ಮಾಡಿದೆ ನೋಡಿ, ಈ ಥರ ಫಿಕ್ಸ್ ಮಾಡೋದು. ತ್ರೀ ಪ್ರಾ ಪಾರ್ಟ್ಸ್ ಇರುತ್ತೆ, ಅದನ್ನು ಜಾಯಿಂಟ್ ಮಾಡಬೇಕು. ನೋಡಿ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇದನ್ನು ಹೀಗೆ ಎತ್ಕೊಂಡು ಹೀಗೆ ಹೀಗೆ ಮಾಡಿದರೆ ಕ್ಲೀನ್ ಆಗುತ್ತೆ ನೋಡಿ. ಬಕೆಟಲ್ಲಿ ಆದರೂ ಆಗ್ಬೋದು, ಇಲ್ಲಾಂದರೆ ನೀವು ನಳ್ಳಿನ ಹೀಗೆ ತಿರುಗಿಸ್ಕೊಂಡು ಈ ಥರ, ಇವಾಗ ಬಕೆಟಲ್ಲಿ ಅಲ್ದಿದ್ರು ಹೀಗೆ ಹೀಗೆ ತಿರುಗಿಸ್ಕೊಂಡು ಹೀಗೆ ಮಾಡಿದರೆ ಆಯ್ತು. ಇಲ್ಲಿ ನೋಡಿ, ಇದೇ ಥರ ಮಾಡ್ಕೊಳ್ಳೋದು, ಕೊಳೆ ಎಲ್ಲ ಹೋಗುತ್ತೆ. ಹೀಗೆ ಮಾಡಿದರೆ ಕೊಳೆ ಎಲ್ಲ ಹೋಗುತ್ತೆ. ನಿಮಗೆ ನಾನು ಒರೆಸಿ ತೋರಿಸ್ತೀನಿ, ನೆಲನ ಹೇಗೆ ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡೋಣ. ಕ್ಲೀನ್ ಮಾಡಿ ನೋಡೋಣ ಇವಾಗ ಹೇಗೆ ಕ್ಲೀನ್ ಆಗುತ್ತೆ ನೋಡಿ. ತುಂಬ ಚೆನ್ನಾಗಾಗುತ್ತೆ ಮಾತ್ರ, ನೋಡ್ಬೋದು ನೀವು. ಇದು ತ್ರೀ ಹಂಡ್ರೆಡ್ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ತಿರುಗುತ್ತಂತೆ. ನೋಡುವ, ಹೌದಾ ನೋಡೋಣ. ಹೌದು, ಯಾವ ಕಡೆ ಬೇಕಾದರೆ ಹೋಗುತ್ತೆ ನೋಡಿ. ಈ ಕಡೆ ಬೇಕಾದರೆ ಹೀಗೆ ಹೋಗುತ್ತೆ. ಟರ್ನ್ ಈ ಥರ ಮಾಡಿದರೆ ಈ ಥರ ಆಗುತ್ತೆ ನೋಡಿ. ಯಾವ ಥರ ಬೇಕಾದರೆ ತಿರುಗುತ್ತೆ. ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಯೂಸ್ ಮಾಡ್ಬೋದು. ಯಾವ ಕಡೆ ಬೇಕಾದರೂ ಹೀಗೆ ತಿರ್ಸ್ಬೋದು ನೋಡಿ. ಈ ಕಡೆ ಎಲ್ಲ ಒರೆಸುವಾಗ ನೋಡಿ, ಈ ಕಡೆ ತಿರುಗತ್ತೆ ನೋಡಿ. ಈ ಕಡೆ ಒರೆಸುವಾಗ ಈ ಕಡೆ ತಿರುಗುತ್ತೆ ನೋಡಿ. ಈ ಕಡೆ ತಿರುಗುವಾಗ ನೋಡಿ, ಚೆನ್ನಾಗಿದೆ. ಯಾವ ಕಡೆ ಬೇಕಾದರೆ ತಿರುಗುತ್ತೆ ನೋಡಿ. ಸೈಡಿಗೆಲ್ಲ ಹೋಗುವಾಗ ನೋಡಿ, ಇಲ್ಲಿ ನೋಡಿ, ಈ ಕಡೆ ಬರುವಾಗ ನೋಡಿ, ಈ ಕಡೆ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿದೆ. ಇವಾಗ ಇದನ್ನು ಕ್ಲೀನ್ ಮಾಡಿ ತೋರಿಸ್ತೀನಿ. ಇವಾಗ ಇದನ್ನ ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಎಷ್ಟು ಕೊಳೆ ಇತ್ತು ನೋಡಿ. ನೀವು ಈ ಥರ ಬೇಕಾದರೂ ಕ್ಲೀನ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಈ ಥರ ಬೇಕಾದರೂ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಕ್ಲೀನ್ ಆಯಿತು ನೋಡಿ, ಎಷ್ಟು ಕ್ಲೀನ್ ಆಯಿತು ನೋಡಿ. ಈಸಿ ಉಂಟು, ಏನು ಜಾಸ್ತಿ ತೊಂದರೆ ಇಲ್ಲ, ಈಸಿಯಾಗಿ ಮಾಡ್ಬೋದು. ನಾನು ಹೇಳ್ತೀನಿ ವರ್ತ್ ಇದೆ ಅಂತ ಹೇಳ್ತೀನಿ. ಫೋರ್ ಹಂಡ್ರೆಡ್ ಸಿಕ್ಸ್ಟಿ ಒನ್ ರುಪೀಸಿಗೆ ವರ್ತ್ ಇದೆ ಇದು, ತೆಕ್ಕೊಳ್ಬೋದು.